ನಾಳೆಯಿಂದ ನಡೆಯುವ ಜಾತಿ ಗಣತಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸಿ ಅಂತ ಗದಗ್ನಲ್ಲಿ ಹರಿಹರ ಪಂಚಮಸಾಲಿ ಪೀಠದ ವಚನಾನಂದ ಶ್ರೀ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯದ ಹದಿನಾರು ಜಿಲ್ಲೆಗಳಲ್ಲಿ ಭೇಟಿ ನೀಡಿ ಭಕ್ತರ ಅಭಿಪ್ರಾಯ ಸಂಗ್ರಹ ಮಾಡಲಾಗಿದ್ದು, ಧರ್ಮದ ಕಾಲಂನಲ್ಲಿ ಹಿಂದೂ ಹಾಗೂ ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸಿ. ಇನ್ನು ಪಂಚಮಸಾಲಿಗಳ ಮನೆ ಮನೆಗೆ ತೆರಳಿ ಸ್ಟಿಕ್ಕರ್ ಹಚ್ಚುವ ಮೂಲಕ ಜಾಗೃತಿ ಮಾಡಲಾಗ್ತಿದೆ. ಹುಬ್ಬಳ್ಳಿಯಲ್ಲಿ ನಡೆದ ಏಕತಾ ಸಮಾವೇಶಕ್ಕೂ ನಮ್ಮ ಪಂಚಮಸಾಲಿ ಸಂಘಕ್ಕೂ ಯಾವುದೇ ಸಂಬಂಧ ಇಲ್ಲ. ಅದು ಬೇಡ ಜಂಗಮರ ಸಮಾವೇಶ. ಅಲ್ಲಿ ಏಳು ಸಾವಿರ ಜನ ಸೇರಿದ್ರು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಪ್ರಚಾರ ಮಾಡಿದ್ರು. ಅಲ್ಲಿ ಸೇರಿದ್ದು ಕೇವಲ ಏಳು ಸಾವಿರ ಜನ ಮಾತ್ರ. ವೇದಿಕೆ ಮೇಲೆ ಸ್ವಾಮೀಜಿಗಳು ಇದ್ರು, ಉಳಿದವರು ಪೂಜೆ ಮಾಡುವ ಪುರೋಹಿತರು ಸಹ ಇದ್ರು. ಇನ್ನು ಈ ಸಮಾವೇಶದಲ್ಲಿ ಒಬ್ಬೊಬ್ಬರು ಒಂದೊಂದು ಹೇಳಿಕೆ ಕೊಟ್ಟಿದ್ದಾರೆ.
ಇಪ್ಪತ್ತೆರಡನೇ ತಾರೀಕಿಂದ ಮಾಡಬೇಕು ಅಂತೇಳಿ ಎಲ್ಲ ಸಿದ್ಧತೆಯನ್ನು ಅದು ಮಾಡಿಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಇಡೀ ರಾಜ್ಯದ ಹದಿನಾರು ಜಿಲ್ಲೆಗೆ ಪ್ರವಾಸವನ್ನು ಮಾಡಿ, ಭಕ್ತರ ಅಭಿಪ್ರಾಯ ಸಂಗ್ರಹವನ್ನು ಮಾಡಿ, ಏನನ್ನ ಬರೆಸಬೇಕು, ಸಮೀಕ್ಷಕರು ಮನೆಗೆ ಬಂದಾಗ ಏನನ್ನ ಭಕ್ತರು ಬರೆಸಬೇಕು ಅನ್ನೋ ಸಲುವಾಗಿ ಒಂದು ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ನಮ್ಮ ಕರ್ನಾಟಕ ರಾಜ್ಯ ವೀರಶೈವ ಪಂಚಮಸಾಲಿ ಸಂಘ ಮತ್ತು ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗತ್ಪೀಠ ಹರಿಹರ ಭಕ್ತರ ಅಪೇಕ್ಷೆಯ ಮೇರೆಗೆ ಮತ್ತು ನಾವೆಲ್ಲ ಚರ್ಚೆಯನ್ನು ಮಾಡಿದಾಗ ಧರ್ಮದ ಕಾಲಂನಲ್ಲಿ ನಾವು ಹಿಂದೂ ಅಂತ ಬರೆಸಬೇಕು, ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಬರೆಸಬೇಕು ಅಂತ ಹೇಳಿ ಈಗಾಗಲೇ ನಾವು ಭಾಳ ಮಾಧ್ಯಮ ಮೂಲಕ ಭಾಳ ಸ್ಪಷ್ಟವಾಗಿ ಪಡಿಸಿದ್ದೇವೆ ಸ್ಪಷ್ಟಪಡಿಸಿದ್ದೇವೆ. ಅದಕ್ಕಾಗಿ ಇವತ್ತು ಮನೆ ಮನೆಗೆ ತೆರಳಿ ಈ ಥರ ಸ್ಟಿಕ್ಕರ್ಗಳನ್ನ ಅಂಟಿಸಬೇಕು ಅಂತ ಈಗಾಗಲೇ ಅವರು ಸಮೀಕ್ಷಕರು ಹೇಗೆ ಒಂದು ಸ್ಟಿಕ್ಕರ್ನ ಅಂಟಿಸಿದ್ದಾರೆ, ನಾವೊಂದು ನಂಬರನ್ನು ಕೊಟ್ಟಿದ್ದಾರೆ, ಅದೇ ರೀತಿ ನಾವು ಕೂಡ ಈ ರೀತಿ ಒಂದು ಸ್ಟಿಕ್ಕರ್ನ ಮಾಡಿ ಮನೆ ಮನೆಗೆ ಅಂಟಿಸಿ. ಆ ಸಮಾವೇಶಕ್ಕೂ ಈ ನಾವು ಪಂಚಮಸಾಲಿ ಸಂಘ ಹೇಳಕ್ಕೂ ಹೇಳಿಕೆಗೂ ಯಾವುದೇ ಸಂಬಂಧ ಇಲ್ಲ. ಅಲ್ಲಿ ಮೊನ್ನೆ ಹುಬ್ಬಳ್ಳಿ ನಡೀತಾ ಇರೋದು ಅದು ಬೇಡ ಜಂಗಮರ ಸಮಾವೇಶ. ಅಲ್ಲಿ ಸೇರಿರೋ ಜನ ಎಷ್ಟಪ್ಪ ಅಂದ್ರೆ ಏಳು ಸಾವಿರ ಜನ ಸೇರಿದ್ದಾರೆ. ಕೋಟ್ಯಂತರ ಹಣವನ್ನು ಖರ್ಚು ಮಾಡಿ ಇಷ್ಟೆಲ್ಲ ಪ್ರಚಾರ ಮಾಡಿ ಎಲ್ಲ ಪೇಪರ್ನಲ್ಲಿ ಹಾಕಿ ಅಲ್ಲಿ ಸೇರಿದ್ದು ಕೇವಲ ಏಳು ಸಾವಿರ ಜನ. ಏಳು ಸಾವಿರ ಜನದಲ್ಲಿ ವೇದಿಕೆ ಮೇಲೆ ಇದ್ದಂತಹ ಸ್ವಾಮಿಗಳೇನಿದ್ರಲ್ಲ, ಕೆಲವು ಸ್ವಾಮೀಜಿಯವರು ಇದ್ದರು, ಉಳಿದವರೆಲ್ಲ ಊರ ಪುರೋಹಿತರ ಬಂದು ಕುತ್ಕೊಂಡಿದ್ರು. ಪೂಜೆ ಮಾಡುವಂಥ ಪುರೋಹಿತರೇ, ಸಹಜವಾಗಿ ಪುರೋಹಿತರೆಲ್ಲ ಕಾವಿ ಬಣ್ಣ ಹಾ ಬಟ್ಟೆ ಹಾಕೋತಾರೆ, ಅವರು ಬಂದು ಕುತ್ಕೊಂಡಿದ್ರು. ಮತ್ತು ಅಲ್ಲಿ ನೀವು ಆ ವಿಶೇಷ ಸಂದೇ ಅವ್ರ ಸಂದರ್ಶನ ನೋಡಿರ್ಬೋದು, ಒಂದು ಕ್ಲಾರಿಟಿ ಇಲ್ಲ ಅವ್ರದ್ದು. ಒಬ್ಬೊಬ್ರು ಒಂದೊಂದು ಥರ ಹೇಳಿದ್ದಾರೆ, ಒಬ್ಬ ಸ್ವಾಮಿಗಳು ಒಂಥರ ಹೇಳಿದ್ದಾರೆ, ಇನ್ನೊಬ್ಬ ಸ್ವಾಮಿಗಳು ಅಲ್ಲಿ ಒಂಥರ ಹೇಳಿದ್ದಾರೆ. ಅನೇಸ್ ಅನ್ನೆಸರ್ಲಿ ಅದು ಅಲ್ಲಿ ಏನು ಸಂದೇಶ ಕೊಟ್ಟರು ಅನ್ನೋದು ಗೊತ್ತಾಗಲಿಲ್ಲ. ಕಂಪ್ಲೀಟ್ ಫ್ಲಾಪ್ ಆಗಿದೆ ಅದು. ಯಾಕಂದ್ರೆ ಜನಗಳ ಸ್ಪಂದನೆ ಸಿಕ್ಕಿಲ್ಲ. ಯಾಕಂದ್ರೆ ಒಂದು ಈ ವಿಚಾರದಲ್ಲಿ ನಾವು ಕೂಡಲ ಸಂಗಮ ಸ್ವಾಮೀಜಿಯವರು ಆ ಸಮಾವೇಶಕ್ಕೆ ಹೋಗ್ಲಿಕ್ಕೆ ಹೋಗ್ಬೇಡ ಅಂತ ಹೇಳಿದ್ದೀವಿ. ಯಾಕಂತಂದ್ರೆ ಆ ಸಮಾವೇಶ ನಮ್ಮ ಭಕ್ತರು ಅದನ್ನು ಪಾಲಿಸಿದ್ದಾರೆ. ಆ ಭಕ್ತರಿಗೆ ನಾವು ಧನ್ಯವಾದವನ್ನು ಹೇಳ್ತೇವೆ. ಯಾವ ಒಬ್ಬ ನಮ್ಮ ಮಠದ ಪೀಠದಾಗಲಿ ಯಾರೂ ಕೂಡ ಭಾಗವಹಿಸಿಲ್ಲ, ಅದು ನಮಗೆ ಭಾಳ ಖುಷಿ ಕೊಟ್ಟಿದೆ. ಹಾಗಾಗಿ ಅಲ್ಲಿ ಯಾರೂ ಕೂಡ ಕಾರ್ಯಕ್ರಮಕ್ಕೆ ಸೇರಿಲ್ಲ ಮತ್ತು ಅಲ್ಲಿ ತೆಗೆ ಅಲ್ಲಿ ಯಾರೂ ಕೂಡ ಒಂದು ಸ್ಪಷ್ಟ ನಿರ್ಣಯ ತೆಗೆದುಕೊಂಡಿಲ್ಲ.